ಇದು ವ್ಯಾಸರ್ಘಟ್ಟ. ವ್ಯಾಸರ್ಘಟ್ಟ ಅಲ್ಲ, ಇದು ಹೆಸರುಘಟ್ಟ. ಇಲ್ಲ ಇಲ್ಲ ಇಲ್ಲ, ವ್ಯಾಸರ್ಘಟ್ಟನೇ. ಇಲ್ಲ ರೀ, ಹೆಸರುಘಟ್ಟ. ಏನಿದೆ ಹೆಸರುಘಟ್ಟ ವ್ಯಾಸರ್ಘಟ್ಟ ಅಂತ ಕನ್ಫ್ಯೂಷನ್ನ ಇರಲಿ. ಒಂದು ಕಾಲದಲ್ಲಿ ಇದು ಹೆಸರುಘಟ್ಟ ಅಂತ ಏನಿದೆ ಅದು ವ್ಯಾಸರ್ಘಟ್ಟ ಆಗಿತ್ತು ಅಂತ ಸ್ಥಳೀಯರು ಮತ್ತು ಕೆಲವೊಂದು ದಾಖಲೆಗಳು, ವಿಚಾರಗಳು ಎಲ್ಲ ಕೂಡ ತಿಳಿಸ್ತವೆ. ಇಲ್ಲಿ ಪ್ರವಾಸಿ ತಾಣ ಅನ್ನೋದಕ್ಕಿಂತ ಮುಖ್ಯವಾಗಿ ಒಂದು ದೈವಾಂಶ ಸಂಭೂತವಾದಂಥ ಸ್ಥಳಗಳು, ಆಧ್ಯಾತ್ಮಿಕ ಸ್ಥಳಗಳು ಇತ್ಯಾದಿ ಬಹಳ ಇದೆ ಇಲ್ಲಿ. ಇಲ್ಲಿ ಐವರಕಂಡಪುರ ಅಂತ ಏನ್ ನೋಡಿದ್ರೆ ಇದು ಐದು ಜನ ಪಾಂಡವರು ಸೇರಿ ಸ್ಥಾಪನೆ ಮಾಡಿರೋಂಥದ್ದು ದೇವಸ್ಥಾನಗಳಿರೋಂಥ ದೇವಸ್ಥಾನಗಳ ನಗರಿ ಊರು ಅಂತ ಹೇಳ್ತಾರೆ. ಅಕ್ಕಪಕ್ಕದಲ್ಲಿ ಬಸವಣ್ಣನ ದೇವಸ್ಥಾನ ಕೂಡ, ಹೆಸರುಘಟ್ಟದ ಗುಡ್ಡದಹಳ್ಳಿ ಏನಿದೆ ಆ ಗುಡ್ಡದಹಳ್ಳಿಯಲ್ಲಿ ಬಸವಣ್ಣನ ದೇವಸ್ಥಾನ ಇದೆ. ಆ ಬಸವಣ್ಣನ ದೇವಸ್ಥಾನದಲ್ಲಿ ಆ ಮೂಲ ದೇವಸ್ಥಾನ ಏನಿತ್ತು ಅದನ್ನ ತಾವು ಈಗ ನೋಡ್ತಾ ಇದ್ದೀರಾ. ಅದಕ್ಕೆ ಹೋಗೋದಕ್ಕೆ ದಾರಿ ಇದು. ಆ ದಾರಿನಲ್ಲಿ ಇವತ್ತು ಎಲ್ಲ ಅಲಂಕಾರ ರೂಪಗೊಳ್ತಾ ಇತ್ತು. ಲೈಟಿಂಗ್ ಇಂದ ಎಲ್ಲ ಜಾಗ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಮಣ್ ರೋಡ್ ಆದ್ರೂ ಕೂಡ ಮೆಟ್ಲಿಂಗ್ ಇತ್ತು, ತುಂಬಾ ಕ್ಲೀನ್ ಆಗಿ ನೀಟಾಗಿ ಮಾಡಿದ್ರು ಅಂತ. ಒಂದು ಕಾಲದಲ್ಲಿ ದೊಡ್ಡ ದೊಡ್ಡ ಕಲ್ಲಿನ ಬಂಡೆ, ಬೆಟ್ಟ, ಗುಡ್ಡ ಎಲ್ಲ ಇದ್ದಂತ ಜಾಗ ಅದು. ಇವತ್ತು ಯಾರ್ಯಾರೋ ಪಾಲಾಗಿ ಬಂಡೆಗಳೆಲ್ಲ ಒಡೆದು ಸಿಡಿದು ಅದನ್ನ ನುಂಗಿ ನೀರು ಕುಡ್ದಿರೋ ಅಂತ ಯಾರ್ಯಾರೋ ಇದ್ದಾರೆ. ಅವ್ರ ಕತೆ ಒಂದ್ ಕಡೆ ಇರ್ಲಿ. ಆದ್ರೆ ಈಗ ತಾವೇನ್ ನೋಡ್ತಾ ಇದ್ದೀರಾ, ಇದು ವ್ಯಾಸ ಮಹರ್ಷಿಗಳು ವಾಸ ಇದ್ದಂತ ಒಂದು ಗುಹೆ ಅಥವಾ ಗವಿ ಅಂತ ಹೇಳ್ಬಿಟ್ಟು ಸ್ಥಳೀಯರು ಹೇಳ್ತಾರೆ. ಈ ಬೆಂಗಳೂರಿನಲ್ಲಿ ಕರ್ಗ ಏನು ಬರ್ತಾರೆ, ತಿಗಳರು ಅಂತ ಹೇಳೋರು, ತಿಗಳ ಜನಾಂಗದವರು ಅಂತ ಹೇಳೋರು. ಅಲ್ಲಿ ಧರ್ಮರಾಯನ ಒಕ್ಕಳವರು ಇದ್ರೆ ಸಿಟಿನಲ್ಲಿ ಮಾರ್ಕೆಟ್ ಹತ್ರ, ಇಲ್ಲಿ ಆ ದ್ರೌಪದಿ ಅಮ್ಮ ಅವರ ಒಕ್ಕಳವರು ಇದ್ದಾರೆ ಅಂತ ಹೇಳ್ತಾರೆ. ಈ ಬೆಟ್ಟ ಏನಿದೆ, ಈ ಕಲ್ಬ ಬೆಟ್ಟ ಏನಿದೆ, ಈ ಗುಡ್ಡ ಏನಿದೆ, ಇಲ್ಲಿ ತಾವು ನೋಡ್ತಾ ಇದ್ದೀರಾ ಈಗ. ಇಲ್ಲಿ ಭೀಮನ ಹೆಬ್ಬೆಟ್ಟಿನ ಗುರುತು ಅಂತ ಹೇಳ್ತಾರೆ. ಅದಕ್ಕೆ ಇವತ್ತಿಗೂ ಕೂಡ ಪೂಜೆ ಮಾಡ್ತಾರೆ ಆ ಮಣ್ಣು ದಾರಿನಲ್ಲಿ ಹೋದ್ರು. ಆದ್ರೆ ಅಲ್ಲೊಂದು ಲೈನ್ ತಾವು ನೋಡ್ತಾ ಇರ್ಬೋದು, ಯಾರೋ ಕಳ್ಳರು ಅದನ್ನ ಬಂಡೆನ ಸಿಡ್ಸಕ್ ಹೋಗಿ ಸತ್ತೋಗಿದ್ರು ಅಂತಾನು ಕೂಡ ಹೇಳ್ತಾರೆ. ಹಾಗಾಗಿ ಅಕ್ಕಪಕ್ಕ ಸಿಡಿಸಿ ಇದನ್ನ ಸಿಡ್ಸಕ್ಕಾಗ್ದಿರ ಸತ್ತೋಗಿರೋದ್ರಿಂದ ಅದನ್ನ ಹಾಗೆ ಇದೆ. ಇಲ್ಲಾಂದ್ರೆ ಇದನ್ನು ಯಾವತ್ತೂ ನುಂಗಿ ನೀರು ಕುಡಿತಾ ಇದ್ರೇನೋ ಗೊತ್ತಿಲ್ಲ, ಇರ್ಲಿ. ಆದ್ರೆ ಈಗ ದೇವಸ್ಥಾನಕ್ಕೆ ಬಂಡೆ ಮೇಲೆ ಇರೋಂಥ ದೇವಸ್ಥಾನಕ್ಕೆ ಹೋಗೋಕ್ಕೆ ಮುಂಚೆ ಬಂಡೆ ದಾರಿನಲ್ಲೇನೆ ಇಲ್ಲಿ ತಾಯಿಗೆ, ಅಮ್ಮ ಅವ್ರಿಗೆ ಪೂಜೆ ಮಾಡ್ತಾರೆ. ಇಲ್ಲಿ ಕೂಡ ಪೂಜೆ ದೇವಸ್ಥಾನ ಎಲ್ಲ ಇದೆ. ಮತ್ತೆ ಸುತ್ತಲೂ ಮುತ್ತಲು ತಾವು ನೋಡ್ಬೋದು ಈಗ ಇರೋಂಥ ಬಂಡೆಯ ಅವಶೇಷಗಳು ಅಂತ ಹೇಳ್ಬೋದು. ಈ ಅವಶೇಷಗಳಲ್ಲಿ ತೋಡಿ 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 ಬಗ್ದು ಮೈನಿಂಗ್ ಮಾಡಿ ಲೀಗಲ್ಲು ಇಲ್ಲೀಗಲ್ಲು ಎಲ್ಲ ತರ. ಈಗ ಸರ್ಕಾರದಿಂದ ಏನು ಪರವಾನಗಿ ಇಲ್ಲ ಅಂತ ಹೇಳ್ತಾರೆ.
ಹಾಗೆ ಹಾಗಾಗಿ ಈಗ ಯಾರು ಲೀಗಲ್ ಆಗಿ ಮೈನಿಂಗ್ ಇಲ್ಲ, ಇಲ್ಲೀಗಲ್ ಆಗಿ ಯಾರು ಮಾಡ್ತಾ ಇದಾರೋ ಏನು ಮಾಡ್ತಾ ಇದಾರೋ ಗೊತ್ತಿಲ್ಲ, ಇವ್ರಿಗೆ ಯಾರ ಸಹಾಯ ಸಹಕಾರ ಇದೆ ಅನ್ನೋದು ಕೂಡ ಗೊತ್ತಿಲ್ಲ. ಆದರೂ ಬಂಡೆಗಳು ಅಂತೂ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ದಿನ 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 ಖಾಲಿ ಆಗ್ತಾ ಖಾಲಿ ಆಗ್ತಾ ಹೋಗ್ತಾ ಇದೆ. ಅದು ಒಂದ್ ಕಡೆ ಕತೆ ಆಯ್ತು ಅಂತಂದ್ರೆ ನೋಡಿ, ಇರೋಂಥ ಅವಶೇಷಗಳನ್ನೇ ಎಷ್ಟು ಸುಂದರವಾಗಿ ಕಾಣಿಸುತ್ತೆ. ಆ ದಾರಿನಲ್ಲಿ ಬಂಡೆ ಮೇಲೆ ಹೋಗೋದಕ್ಕೆ ದಾರಿನಲ್ಲಿ ತಾವು ನೋಡ್ತಾ ಇದ್ದೀರಾ, ಅಲ್ಲಿ ಬಸವಣ್ಣನ ವಿಗ್ರಹ ಇದೆ, ಬಸವೇಶ್ವರನ ವಿಗ್ರಹ ಇದೆ, ಬಸವೇಶ್ವರನ ದೇವಸ್ಥಾನ ಇದೆ. ಈ ಬಸವಣ್ಣ ಏನಿದೆ ಈಗ ಅದು ನಂದಿಯ ಮುಖವಾಗಿ ಇರೋಂಥದ್ದು, ನಂದಿ ಬೆಟ್ಟದಲ್ಲಿರುವಂಥ ನಂದಿ ನಂದಿ ಬೆಟ್ಟನ ನೋಡ್ತಾ ಇರೋವಂಥದ್ದು, ನಂದಿ ಬೆಟ್ಟದ ಮುಖವಾಗಿ ಇರೋಂಥದ್ದು ಅಂತ ಹೇಳ್ತಾರೆ. ಮುಂಚೆ ಅದು ಯಾರೋ ತಳ್ಳಿ ಪಳ್ಳಿ ಎಲ್ಲ ಮಾಡಿ ಅದನ್ನ ಒಡೆದಾಕಿ ಮಾಡಕ್ಕೆ ಏನೇನೋ ಪ್ರಯತ್ನ ಮಾಡಿದ್ದಾರೆ. ಮೋಸ್ಟ್ಲಿ ಆ ಬಂಡೆನೂ ಕೂಡ ಒಡೆದು ತಿನ್ನೋದಕ್ಕೆ ಆಸೆಗೋಸ್ಕರ ಏನೋ ಮಾಡಿದ್ರೆ ಏನೋ ಗೊತ್ತಿಲ್ಲ. ಅದು ಇಲ್ಲಿನ ಸ್ಥಳೀಯರಿಗೆ ಗಮನಕ್ಕೆ ಬಂದು, ಸ್ಥಳೀಯರು ಅನ್ನೋದಕ್ಕಿಂತ ಪಕ್ಕದಲ್ಲೇ ಇರುವಂತಹ ತೋಟ ಅಲ್ಲಿರೋಂಥ ಜನರು, ಮುಖ್ಯವಾಗಿ ಯಾರು ಇಲ್ಲಿನ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರೋಂಥ ಎಚ್ ಎಸ್ ಗಂಗಾಧರ್ ಅವ್ರಿಗೆ, ಮತ್ತೆ ವೇಣುಗೋಪಾಲ್ ಅನ್ನೋರಿಗೆ, ಮತ್ತೆ ವೆಂಕಟೇಶ್ ಅನ್ನೋರಿಗೆ, ಇವರೆಲ್ಲರಿಗೂ ಕೂಡ ಇವರ ಗಮನಕ್ಕೆ ಬಂದು ಇದನ್ನ ರಕ್ಷಣೆಗೆ ಮುಂದಾಗಿ ಅವರು ಈಗ ತಾವು ನೋಡ್ಬೋದು ಎಲ್ಲ ಗ್ರಿಲ್ ಹಾಕಿ ವ್ಯವಸ್ಥೆ ಮಾಡಿ ಎಷ್ಟು ಬಿಗಿಯಾಗಿ ಇಟ್ಟಿದ್ದಾರೆ. ಅಂದ್ರೆ ಎಲ್ಲಿಗೆ ಬಂತು ಸನಾತನ ದೇಶ, ಎಲ್ಲಿಗೆ ಬಂತು ಸನಾತನ ಧರ್ಮ ಅನ್ನೋದು ಕೂಡ ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕು. ಒಂದು ದೇವ್ರಿಗೂ ಕೂಡ ಗ್ರಿಲ್ ಹಾಕಿ ಇಡ ಅಂತ ಸ್ಥಿತಿ ಬಂದಿದೆಯಲ್ಲ, ಅಂತ ಸ್ಥಿತಿ ಬಂಡೆಕೋರರು, ದಗಾಕೋರರು, ಮೋಸಗಾರರು, ಬಂಡೆ ಒಡೆದು ತಿನ್ನೋಂಥವ್ರು ಮಾಡ್ತಾ ಇದ್ದಾರೆ. ಅವ್ರಿಗೋಸ್ಕರ, ಅವ್ರಿಗೆ ಭಯಕ್ಕೋಸ್ಕರ ಇದು ಈ ರೀತಿ ವ್ಯವಸ್ಥೆ ಆಗಿದೆ ಅಂತ ಹೇಳ್ಬೋದು. ಮತ್ತೆ ಏನೇನು ಆಸೆಗೋ, ರಿಯಲ್ ಎಸ್ಟೇಟ್ ಆಸೆಗೋ, ಏನ್ ದಂಧೆಗೋ ಗೊತ್ತಿಲ್ಲ, ಆ ಬಸವಣ್ಣನ ಮೇಲೂ ಕಣ್ಣಾಕಿದ್ರು. ಅದು ಈಗ ಸೇಫ್ ಆಗಿ ಹುಷಾರಾಗಿ ಇಟ್ಟಿದ್ದಾರೆ, ಈ ರೀತಿಯಾಗಿ ಸೆಕ್ಯೂರ್ಡ್ ಮಾಡಿ ಇಟ್ಟಿದ್ದಾರೆ. ತಾವು ನೋಡ್ಬೋದು. ಇದು ಈ ರೀತಿ ಸೆಕ್ಯೂರ್ ಮಾಡಿರ್ಲಿಲ್ಲ ಅಂದಿದ್ರೆ ಇನ್ನ ಏನೇನ್ ಏನೇನ್ ಮಾಡ್ಬಿಟ್ಟಿರೋರು ಗೊತ್ತಿಲ್ಲ. ಇಲ್ಲೂ ಕೂಡ ಬಂಡೆ ಇದನ್ನೂ ಕೂಡ ಒಡೆದು ತಿನ್ನಕ್ಕೆ ನೋಡಿದ್ದಾರೆ. ಇಲ್ಲೂ ಕೂಡ ಸಾವು ನೋವುಗಳಾಗಿತ್ತು ಅಂತ ಹೇಳ್ತಾರೆ. ಮಧ್ಯ ಮಧ್ಯ ಮಾರ್ಕ್ಗಳನ್ನ ತಾವು ನೋಡ್ಬೋದು, ಬಂಡೆ ಒಡೆದು ತಿನ್ನಕ್ಕೆ ಮಾಡಿದಂತ ಮಾರ್ಕ್ಗಳು ಹಾಗೆ ಕಾಣ್ತಾ ಇದೆ. ಅದು ತಿನ್ನಕ್ಕಾಗ್ದಿರ ಅವ್ರಿಗೆ ಸಾವು ನೋವು ಆಗಿರೋದ್ರಿಂದ ಅದನ್ನ ಬಿಟ್ಬಿಟ್ರು ಅಂತ ಹೇಳ್ತಾರೆ. ಆಗ್ಲೂ ರೀಸೆಂಟ್ ಆಗಿ ತಳ್ಳಿ ಮಾಡಿದಕ್ಕೆ ಅದನ್ನ ಈಗ ಈ ರೀತಿಯಾಗಿ ಸೆಕ್ಯೂರ್ಡ್ ಮಾಡಿ ಇಟ್ಟಿದ್ದಾರೆ. ಈ ನೋಡ್ಬೋದು ಎದುರುಗಡೆ ನಂದಿ ಬೆಟ್ಟ ಇರೋಂಥ ಜಾಗ ಅದು. ನಂದಿ ಬೆಟ್ಟ ಅಲ್ಲಿ ಕಾಣಿಸುತ್ತೆ ದೂರದಲ್ಲಿ. ಈಗ ವೆದರ್ ಅಷ್ಟೊಂದು ಪೂರಕವಾಗಿ ಇಲ್ಲದೆ ಇರೋ ಕಾರಣದಿಂದಾಗಿ ಅಷ್ಟು ಸರಿಯಾಗಿ ಕಾಣ್ತಾ ಇಲ್ಲ. ಆದರೂ ಕೂಡ ಸಾಧ್ಯವಾದಷ್ಟು ಝೂಮ್ ಮಾಡಿ ನೋಡಿಸ್ತಾ ಇದ್ದೀನಿ, ತಾವು ನೋಡ್ಬೋದು. ಎಂಥ ಬ್ಯೂಟಿಫುಲ್ ಆಗಿ ಎಷ್ಟು ಚೆನ್ನಾಗಿ ಇರೋಂಥ ಜಾಗದಲ್ಲಿ ಸೂರ್ಯ ನೋಡಿ ಮುಳುಗ್ತಾ ಇದ್ದಾನೆ, ಸೂರ್ಯ ಮುಳುಗ್ತಾ ಇದ್ದಾನೆ, ಬಸವಣ್ಣ ಇಲ್ಲಿ ಇದ್ದಾರೆ. ಸೊ ಇವ್ರು ಇರೋಂಥ ಜಾಗದಲ್ಲಿ ವ್ಯಾಸ ಮಹರ್ಷಿಗಳ ನೋಡಿ ಗುಹೆ, ಆ ಗುಹೆ ಹತ್ರ ಒಂದು ಕಪ್ಪು ಪಕ್ಷಿ ಡಿಫ್ರೆಂಟ್ ಆಗಿರೋದು, ಕಂಪ್ಲೀಟ್ ಆಗಿ ಕಪ್ಪುಗೆ ಇರೋಂಥ ಕಪ್ಪು ಗುಬಚಿ ಅಂತ ಹೇಳ್ಬೋದು. ಆ ಕಪ್ಪು ಗುಬಚಿ ಇದೆ. ಏನೇನೋ ಡಿಫ್ರೆಂಟ್ ಆಗಿ ಇಡೀ ಪ್ರಪಂಚದಲ್ಲೇ ಇಲ್ಲದೆ ಇರೋಂಥ ಜೀವ ಜಂತು ರಾಶಿಗಳೆಲ್ಲ ಈ ಹೆಸರುಘಟ್ಟದಲ್ಲಿದೆ. ಇದು ಒಂದು ವೆಟ್ ಗ್ರಾಸ್ ಲ್ಯಾಂಡ್, ಕೊನೆಯ ಗ್ರಾಸ್ ಲ್ಯಾಂಡ್ ಇದು ಅಂತಾನೂ ಕೂಡ ಹೇಳ್ತಾರೆ. ಅಂತ ಗ್ರಾಸ್ ಲ್ಯಾಂಡ್ ಇರೋಂಥ ಇಂಥ ಜಾಗನ ನಾವೆಲ್ಲರೂ ಉಳಿಸ್ಕೋಬೇಕಾಗಿರೋಂಥ ಎಲ್ಲರ ಕರ್ತವ್ಯ ಆಗಿದೆ. ಇಂಥ ಜಾಗದಲ್ಲಿ ಇದು ಚೋಳರ ಕಾಲದ ಬಸವಣ್ಣ, ಚೋಳರ ಕಾಲದ ದೇವಸ್ಥಾನ ಅಂತ. ಈಗ ನಾನು ನಿಮ್ಗೆ ಕಡ ಬಸವೇಶ್ವರನ ತೋರಿಸ್ತಾ ಇದ್ದೀನಿ. ಆಗ ತಾವು ನೋಡಿದ್ದು ಬಸವಣ್ಣ, ಬಸವೇಶ್ವರ. ಈಗ ತಾವು ನೋಡ್ತಾ ಇರೋಂಥದ್ದು, ನೋಡೋಕೆ ಹೊರಟಿರೋಂಥದ್ದು ಕಡ ಬಸವೇಶ್ವರ. ಅಂದ್ರೆ ಇದು ಕಲ್ಲಿನ ಮೇಲೆ ಒಂದು ಬಸವಣ್ಣನ ಕೆತ್ತನೆ ಇದೆ, ಈಶ್ವರನ ಅಪ್ಪಿ ತಪ್ಕೊಂಡಿರೋ ರೀತಿನಲ್ಲಿ ಇರೋಂಥದ್ದು. ಇದು ಕೂಡ ಚೋಳರ ಕಾಲದ್ದು. ಇಲ್ಲೂ ಕೂಡ ಬಂಡೆ ಒಡೆಯೋರ್ ಕಾಟಕ್ಕೆ ಅದು ತುತ್ತಾಗಿತ್ತು. ಹಾಗಾಗಿ ಆ ಅವಶೇಷಗಳ ಅಡಿನಲ್ಲಿ ಅದು ಸಿಕ್ಕೊಂಡಿದೆ. ಅದನ್ನ ಹೇಗೋ ಮಾಡಿ ಸ್ಥಳೀಯರು ವೆಂಕಟೇಶು, ಅವರ ಅಣ್ಣ ವೇಣುಗೋಪಾಲು, ಮತ್ತೆ ಕೆಲವು ಪಂಚಾಯಿತಿಯ ಜನರು ಎಲ್ಲರೂ ಕೂಡ, ಸ್ಥಳೀಯ ಗ್ರಾಮಸ್ಥರು ಎಲ್ಲರೂ ಕೂಡ ಇದನ್ನ ಅಟ್ಲೀಸ್ಟ್ ಇದನ್ನಾದ್ರೂ ಉಳಿಸ್ಕೊಂಡಿದ್ದಾರೆ, ಇರೋಂಥದನ್ನೆಲ್ಲ ಉಳಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ನೋಡಿ, ದರ್ಶನ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿ ಈ ರೀತಿ ಎಲ್ಲೂ ಇಲ್ಲ, ಚೋಳರ ಕಾಲದ್ದು ಅಂತ ಹೇಳ್ತಾರೆ. ಹಾಗಾಗಿ ಕಡಬಸವೇಶ್ವರನ ಒಂದು ಪೂಜಾ ವಿಧಾನ, ಕೈಂಕರ್ಯಗಳು ಎಲ್ಲ ಕೂಡ ನಾಳೆ ಇದೆ, ಹದಿನೇಳನೇ ತಾರೀಕು. ದಯವಿಟ್ಟು ಎಲ್ಲರೂ ಬರಬೇಕು ಅಂತ ಗ್ರಾಮಸ್ಥರು ಹೇಳ್ತಾರೆ. ತಾವೆಲ್ಲರೂ ಭಾಗವಹಿಸ್ತೀರಾ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.